ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ ಸರ್.
ಸರ್, ನಮಸ್ಕಾರ. ಇದೊಂದು ಮೆಗಾ ಒಂದು ಗಾಡಿ ಕಳ್ಸಿಕೊಟ್ರಲ್ಲ?
ಹೌದು ಸರ್, ಕಳಿಸ್ಕೊಟ್ಟಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಬಂದು 2020.
Owner?
Owner second owner sir ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಏಪ್ರಿಲ್ ಮೇವರೆಗೂ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು 73,000 ಓಡಿದೆ sir.
Tyre condition?
Tyre condition 75% sir.
7% ಐತೆ.
ನಾಲ್ಕು. ಹ್ಞೂ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಸರ್, ಮೈಲೇಜು 12ರಿಂದ 12 ಲೋಡು. ಹೈವೇಲಿ ಹೋದರೆ 15ರ ತನಕ ಬರುತ್ತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್.
ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, 30 ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗೈತೆ. ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಲೊಕೇಶನ್ ಬಂದು ಪಾವಗಡ ತಾಲೂಕು, ಲಿಂಗದಹಳ್ಳಿ, ತುಮಕೂರು ಡಿಸ್ಟಿಕ್.
ತುಮಕೂರು ಡಿಸ್ಟಿಕ್.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 4.5 ಲಕ್ಷ ಸರ್.
4.5?
ಹೌದು ಸರ್.
20 ಮಾಡಲಾ?
ಸರ್?
20 ಮಾಡಲ್ಲ?
ಹಾಂ, 20 ಮಾಡಲ್ಲ.
20, single owner?
Sir?
Ownership ಎಷ್ಟು ಗಾಡಿ?
Second owner sir.
Second owner.
ಹೌದು ಸರ್.
ಎಷ್ಟು ರೇಟ್?
ತಗೊಂಡವ್ರು ತಗೊಂಡವ್ರ ಸರ್?
ರೇಟ್ ಎಷ್ಟು ಹೇಳಿದ್ರಿ ಗಾಡಿಗೆ?
4.5 ಲಕ್ಷ ಸರ್.
4.5. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ಫೈನಲ್ಲು 3.80ಕ್ಕೆಲ್ಲ ಬಿಡ್ತೀನಿ ಸರ್.
3.80?
ಹೌದು ಸರ್.
ಮೆಗಾ ಎಕ್ಸೆಲ್ ಮೆಗಾನ ಇದು?
ಯಾಕೆಂದರೆ Sir, mega XL sir.
Mega XL.
ಹೌದು ಸರ್.
ತೊಟ್ಟಿ ಲಾಂಗ್ ಬರ್ತಲ್ಲ ಹಿಂದ್ಗಡೆ?
ಹಾಂ, ಲಾಂಗ್ ಬರುತ್ತೆ ಸರ್.
ಹ್ಞೂ ಹ್ಞೂ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
30 ಎಲ್ಲ ಚೆನ್ನಾಗಿದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ ಗಾಡಿಗೆ?
ಸರ್, ಮ್ಯೂಸಿಕ್ ಪ್ಲೇಯರ್ ಇದೆ ಸರ್. ನಾರ್ಮಲಾಗಿ ಹಾಕೊಂಡಿದೀವಿ ಅಷ್ಟೇ. ಓವರ್ ಸರ್?
3.80 ಫೈನಲ್ ಕೊಡ್ತೀರಾ? 3.80 ಫೈನಲ್?
ಹಾಂ, ಫೈನಲ್ ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ, ನಮ್ಮ ಚಾನಲ್ ಕಡೆಯಿಂದ ಬಂದರೆ 3.80ಕ್ಕೆ ಗಾಡಿ ಕೊಡಿ.
ಹಾಂ, ಸರಿ sir, okay sir.
Thank you.
ಹಾಂ, thank you, okay sir.